ಮಹಾಲಿಂಗೇಶ್ವರನ ಕ್ಷೇತ್ರ ಸಾನ್ನಿಧ್ಯಗಳಲ್ಲಿ ಪ್ರಧಾನವಾಗಿ ಇಲ್ಲಿ ಆದಿಶಕ್ತಿಯಾದ ದೇವನು ಮಹಾಲಿಂಗೇಶ್ವರ. ಅದೇ ರೀತಿ ಈ ಸ್ಥಳದ ಅಧಿಪತಿ ಶಾಸ್ತಾವು. ಮತ್ತೆ ಬರುವುದು ಕವಡಿಂಕಾನ ರಕ್ತೇಶ್ವರಿ. ಶಿವನ ಆ ಮೂಲ ಸಾನ್ನಿಧ್ಯ ಪುರಾಣದಲ್ಲಿ ಆದಂಥ ಆ ಕಥೆಯ ಆ ಸನ್ನಿವೇಶಕ್ಕೆ ಸಾಕ್ಷಿಯಾಗಿ ನಿಂತವಳು ಕೌಡಿಂಕಾನದ ಆ ಗಡಿಭಾಗದಲ್ಲಿರುವ ರಕ್ತೇಶ್ವರಿ ತಾಯಿ. ಪಾರ್ವತಿಯ ಅವತಾರಯಾಗಿ ರಕ್ತೇಶ್ವರಿಯು ಬೇಡ ರೂಪದಲ್ಲಿದ್ದ ಶಿವನು, ಅದೇ ರೀತಿ ಅರ್ಜುನನು ಮಲ್ಲಯುದ್ಧ ಮಾಡುವಂತಹ ಸಮಯದಲ್ಲಿ ಅರ್ಜುನನ ಪರಾಕ್ರಮವನ್ನು ವೀಕ್ಷಿಸಲಿಕ್ಕೆ ಉತ್ಸುಕಳಾಗಿ ಅವಳು ರಕ್ಷಕಿಯಾಗಿ ನಿಂತದವಳು. ಕೌಡಿಂಕಾನ ಆ ರಕ್ತೇಶ್ವರಿ ಆ ಸಾನ್ನಿಧ್ಯದಂತ ನಂತರ ಇರುವಂಥ ರಾಜ್ಯ ಅವಳ ಆ ಸಾನ್ನಿಧ್ಯ ಸ್ಥಳದ ಆ ಸಾನ್ನಿಧ್ಯ ಪ್ರದೇಶಗಳು. ರಕ್ತೇಶ್ವರಿ ಪಾದೆಯಿಂದ ಮುಂದೆ ನಾವು ಪ್ರವಹಿಸಲಿಕ್ಕೆ ಸಂಪೂರ್ಣ ಆ ರಕ್ತೇಶ್ವರಿಯ ಅನುಗ್ರಹ ನಮಗೆ ಪ್ರಾಪ್ತ ಆಗಬೇಕು. ಉಗ್ರ ರೂಪದಲ್ಲಿರುವಂಥ ರಕ್ತೇಶ್ವರಿಯನ್ನು ನಾವು ಸೌಮ್ಯ ರೂಪದಲ್ಲಿ ಕಳೆದ ಕೌಡಿಂಕಾನ ಯಾತ್ರಾ ಸಮಯದಲ್ಲಿ 48 ದಿವಸಗಳ ಕಾಲ ಆ ದುರ್ಗಾ ಸಂಕಲ್ಪವಾಗಿ ನಾವು ಆ ಪೂಜಾ ಕೈಂಕರ್ಯವನ್ನು ಮಾಡಿಕೊಂಡಿದ್ದೇವೆ. ಎಲ್ಲ ಅನುಗ್ರಹವನ್ನು ಕೂಡ ಪಡೆದುಕೊಂಡು ಆ ಸ್ಥಳದಲ್ಲಿ ಆ ಆಸುರ ಕ್ರಿಯೆ ಮಾಡುವಂತಹ ಬದಲು ತಂಬಿಲ ಪರ್ವವಾಗಿ 1008 ಸಂಖ್ಯೆಯಲ್ಲಿ ಆ ತಂಬಿಲಾದಿ ಆ ಕ್ರಿಯೆಗಳನ್ನು ಮಾಡಿಕೊಂಡದ್ದು. ತದನಂತರ ತಂತ್ರಿಗಳು ಮಾತ್ರ ಆ ಮೂಲ ಸಾನ್ನಿಧ್ಯಕ್ಕೆ ತಲುಪಿ ಅಲ್ಲಿಂದ ಮೃತ್ತಿಕಾ ಪ್ರಸಾದವನ್ನು ತಂದದ್ದು. ಎಲ್ಲದಕ್ಕೂ ಕೂಡ ರಕ್ಷಕಿಯಾಗಿ ನಿಂತವಳು ರಕ್ತೇಶ್ವರಿ. ಎಲ್ಲ ಆ ಒಂದು ವನ ಪ್ರದೇಶವನ್ನು ಕಾಯುವಂತಹ ರಕ್ತೇಶ್ವರಿಯನ್ನು ಈ ಕ್ಷೇತ್ರದಲ್ಲಿ ಕೂಡ ಸಾನ್ನಿಧ್ಯ ಶಕ್ತಿಯಾಗಿ ಆರಾಧನೆ ಮಾಡಿಕೊಂಡದ್ದು. ರಕ್ತೇಶ್ವರಿಯ ಆಯುಧವನ್ನಿಟ್ಟು ಪ್ರಧಾನವಾಗಿ ದೇವರಿಗೆ ಆ ಪೂಜೆ ಸಲ್ಲುವಂಥ ರೀತಿಯಲ್ಲಿ ಮೂರು ಸಮಯದಲ್ಲಿಯೂ ಕೂಡ ಪ್ರಾತಃ ಕಾಲದಲ್ಲಿ, ಅದೇ ರೀತಿ ಮಾಧ್ಯಾಹ್ನಿಕ, ಅದೇ ರೀತಿ ರಾತ್ರಿ ಕೂಡ ಆ ರಕ್ತೇಶ್ವರ ಪೂಜೆಯನ್ನು ಮಾಡಿಕೊಂಡು ಆ ರಕ್ತೇಶ್ವರಿಗೆ ತುಂಬ ಪ್ರಾಧಾನ್ಯತೆ ಇದ್ದ ಸಾನ್ನಿಧ್ಯವಾಗಿ ಇಲ್ಲಿ ಆರಾಧನೆ ಆರಾಧನೆ ಮಾಡಿಕೊಂಡು ಬರುವಂಥ ಪದ್ಧತಿ ಅದು ಮುಂದುವರಿತಾ ಇದೆ. ಇನ್ನು ಮುಂದಕ್ಕೂ ಕೂಡ ಆ ಕವಡಿಂಕಾನಕ್ಕೆ ಹೋಗಲಿಕ್ಕೆ ಬೇಕಾದಂಥ ಸಕಲ ಅನುಗ್ರಹ ಕೂಡ ಆ ರಕ್ತೇಶ್ವರಿಯೇ ನಮಗೆಲ್ಲ ಒದಗಿಸಬೇಕಷ್ಟೇ. ಆ ರೀತಿಯಲ್ಲಿ ರಕ್ತೇಶ್ವರಿಗೆ ಒಂದು ಪ್ರಾಧಾನ್ಯ ಇದ್ದ ಸ್ಥಳ. ಯಾವ ನಮ್ಮ ಇಡೀ ನಮ್ಮ ಕೇರಳ ರಾಜ್ಯದಲ್ಲಿ ರಕ್ತೇಶ್ವರಿ ಅಂತ ಹೇಳಿದರೆ ಅದರ ಮೂಲ ಆ ಸಾನ್ನಿಧ್ಯ ಸ್ಥಳ ಯಾವುದು ಅಂತ ಹೇಳಿದರೆ ಕವಡಿಂಕಾನ. ಕವಡಿಂಕಾನದ ರಕ್ತೇಶ್ವರಿಯನ್ನು ತುಂಬ ಜನರು ಕೇರಳದಲ್ಲಿ ತುಂಬ ವಂಶಸ್ಥರು ಅದನ್ನು ಆರಾಧನೆ ಮಾಡಿಕೊಂಡು ಬರ್ತಾ ಇದ್ದಾರೆ. ಅವರೆಲ್ಲರೂ ಕೂಡ ವಾರ್ಷಿಕವಾಗಿ ಒಮ್ಮೆ ಇಲ್ಲಿ ಬಂದು ಆ ರಕ್ತೇಶ್ವರಿ ತಾಯಿಗೆ ಅವರ ಆ ಸೇವಾ ಸಮರ್ಪಣೆಯನ್ನು ಮಾಡಿಕೊಂಡು ಹೋಗುವುದು ರೂಢಿಯಲ್ಲಿದೆ. ಇಲ್ಲಿಂದ ಆ ದೇವಿಯ ಆ ಪ್ರಸಾದವನ್ನು ಸ್ವೀಕಾರ ಮಾಡಿಕೊಂಡು ಅವರು ಸಾರ್ಥಕತೆಯನ್ನು ಪಡೀತಾರೆ.